ವಿಸಿಎನ್ ಟಿವಿಗೆ ಸ್ವಾಗತ. ಸಿಂಧನೂರು ತಾಲೂಕಿನ ಚನ್ನಳ್ಳಿ ಗ್ರಾಮದ ಕೊಂತನೂರು ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ಹದಿಮೂರನೇ ವರ್ಷದ ಕಾರ್ತಿಕೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ಇಲಾಖೆಯಿಂದ ಮೂರು ತಂಡಗಳು ಬಂದು ಶ್ರೀ ಕೊಂತನೂರು ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಕೊಂತನೂರು ವೀರಭದ್ರೇಶ್ವರ ಸೇವಾ ಟ್ರಸ್ಟ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಚನ್ನಳ್ಳಿ, ಸಿದ್ದರಾಂಪುರ, ಮಾವಿನಮಡುಗು, ಕೊಕ್ಕರಗೋಳ, ತೆಕ್ಕಲಕೋಟೆ ಹಾಗೂ ವಿವಿಧ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಅದ್ದೂರಿಯಿಂದ ಶ್ರೀ ಕೊಂತನೂರು ವೀರಭದ್ರೇಶ್ವರ ಹದಿಮೂರನೇ ವರ್ಷದ ಕಾರ್ತಿಕ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದರು.
ಕೊಂತನೂರಿ ವೀರಭದ್ರ ದೇವರು ಉತ್ಪತ್ತಿ ಎಂತೆಂಗೊಡೆ ಶಿವದ್ವೇಷಿಯಾದ ತಕ್ಷಕನು
ಮಹಾರುದ್ರ ರುದ್ರ ಮಹಾರುದ್ರ ರುದ್ರ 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 ಭದ್ರಕಾಳಿಗಡ ಶ್ರೀ ವೀರಭದ್ರ.
ಕೊಂತನೂರಿ ವೀರಭದ್ರ ದೇವರು ಉತ್ಪತ್ತಿ ಎಂತೆಂಗೊಡೆ ಶಿವದ್ವೇಷಿಯಾದ ತಕ್ಷಕನು ಯಜ್ಞ.
ಜ್ಯೋತಿ ಬೆಳಗಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು. ಮಂದಿರದ ಸೇವೆಯೆಂದು ಪೂಜೆಗೆಂದು ಬೆಳಗಿತು, ಮಂದಿರದ ಸೇವೆಯನ್ನು ಪೂಜೆಗೆಂದು ಬೆಳಗಿತು. ಸುಂದರ ಸಮಾಜವೆಂಬ ಮಂತ್ರ ಪಠಿಸಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಗುರು ಸಿದ್ದರಾಮ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಮರಿಸಿದ್ಧಲಿಂಗ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಕೊಂತನೂರು ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಸಾಂಭಜೇ ನಮಃ. ಸದ್ಧರ್ಮ ಸಿಂಹ ಪೀಠೇಶಂ ಶುದ್ಧ ವಿದ್ಯಾ ಪ್ರದಾಯಕಂ ಸಿದ್ಧಲಿಂಗಂ ಶಿವಾಚಾರ್ಯ ಮಧ್ವಂಶಾಚಾರ್ಯ ಕಂಭಜೆ. ಪ್ರಾತಸ್ಮರಣೀಯ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ, ಉಜ್ಜಯಿನಿ ಸಿದ್ಧಲಿಂಗ ಭಗವತ್ಪಾದರನ್ನ ಎನ್ನಾರು ಮಂದಿರದಲ್ಲಿ ಸದಾ ಸ್ಮರಿಸಿಕೊಳ್ಳುತ್ತಾ, ರವಡಕುಂದಿ ಸಂಸ್ಥಾನ ಹಿರೇಮಠ ಸ್ಥಾಪನಾಚಾರ್ಯ ಗುರು ಕಪಿಲ ಸಿದ್ಧ ಶಿವಾಚಾರ್ಯರ ಕರ್ತೃಗದ್ದಿಗೆ ಅಣಮನೆಯುತ್ತ ಗುರು ಸಿದ್ದರಾಮ ಶಿವಾಚಾರ್ಯರು ಮರಿಸಿದ್ದಲಿಂಗ ಶಿವಾಚಾರ್ಯರ ಪರ್ಯಂತವಾದ ಅನಂತ ಗುರು ಪರಂಪರೆಗೆ ನತಮಸ್ತಕನಾಗಿ ಯಾವ ಪ್ರತಿ ವರ್ಷದ ಪದ್ಧತಿಯಂತೆ ಮಹಾಮಹಿಮನು ಕ್ಷೇತ್ರದ ರಕ್ಷಕನಾಗಿರ್ತಕ್ಕಂತಹ ಕೊಂತನೂರು ವೀರಭದ್ರೇಶ್ವರರ ಕಾರ್ತಿಕ ದೀ ಕಾರ್ತಿಕ ದೀಪೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದಂಥವರಾಗಿದ್ದೀರಿ. ಈ ಪುಣ್ಯಮಯ ಸಂಜೆಯ ಸಮಾರಂಭದಲ್ಲಿ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂತಹ ಈ ಊರಿನ ಹಿರೇಮಠದವರಾಗಿರ್ತಕ್ಕಂತಹ ಕುಮಾರಸ್ವಾಮಿ ತಾತನವರೇ, ಅಂಚನ ಕ್ಯಾಂಪಿನ ಶಿವಲಿಂಗಯ್ಯ ತಾತನವರೇ ಹಾಗೂ ಈ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರ್ತಕ್ಕಂತಹ ಶರಭಯ್ಯ ಸ್ವಾಮಿಗಳವರೇ, ಆಗಮಿಸಿರ್ತಕ್ಕಂತಹ ಸಮಸ್ತ ಸದ್ಭಕ್ತರೇ, ತಾಯಂದಿರೇ ಹಾಗೂ ಮುದ್ದು ಮಕ್ಕಳೇ, ಪ್ರಾತಃ ಕಾಲದಲ್ಲಿ ನಾಲ್ಕು ಗಂಟೆಯಿಂದ ಹಿಡಿದು ಆರು ಗಂಟೆಯವರೆಗೂ ಯಾವ ಸಾಕ್ಷಾತ್ ವೀರಭದ್ರೇಶ್ವರನ ಅವತಾರದಲ್ಲಿ ಭದ್ರಕಾಳಿ ಸಹಿತವಾಗಿ ತಾರಾನಗರದ ಚಂದ್ರಯ್ಯ ಸ್ವಾಮಿಗಳಾಗಲಿ, ಭದ್ರಕಾಳಿ ವೇಷವನ್ನು ಧರಿಸಿರ್ತಕ್ಕಂಥ ವೇಷಧಾರಿಯೇ ಆಗಲಿ, ಅತ್ಯಂತ ಸಾಕ್ಷಾತ್ ವೀರಭದ್ರ ಯಾವ ದಕ್ಷ ಯಜ್ಞವನ್ನು ಸಂಹಾರ ಮಾಡಿದನೋ ಆ ಪ್ರತಿರೂಪವನ್ನು ಮತ್ತೆ ತೋರಿಸಿಕೊಟ್ಟಂತಹ ಅವರಿಗೂ ಕೂಡ ವೀರಭದ್ರನ ಆಶೀರ್ವಾದ ಇರಲಿ ಅನ್ನುವಂತಹ ಮಾತನ್ನು ಹೇಳುತ್ತಾ, ಇಂತಹ ಒಂದು ಕಾರ್ಯಕ್ರಮ ಮಾಡಬೇಕು. ಯಾಕಪ್ಪ ಅಂದ್ರೆ ದೀಪ ಹಚ್ಚುವುದರಿಂದ ಏನಪ್ಪ ಲಾಭ? ಕತ್ತಲಿಗೆ ಬೆಲೆ ಬರ್ಬೇಕಾಗಿತ್ತಂದ್ರೆ ಬೆಳಕಿದ್ರೆ ಮಾತ್ರ. ದೀಪದಲ್ಲಿಯೂ ಎರಡು ಪ್ರಕಾರ, ಜ್ಯೋತಿನೂ ಇದೆ, ಬೆಂಕಿನೂ ಇದೆ. ನೀವು ಜ್ಯೋತಿ ನೋಡಿದ್ರೆ ಬೆಳಗುತ್ತದೆ, ಬೆಂಕಿ ನೋಡಿದ್ರೆ ಸುಡುತ್ತದೆ. ನೀವು ಯಾವ್ದು ನೋಡೋಕಾಗಿತ್ತಪ್ಪ ಅಂದ್ರೆ ಜ್ಯೋತಿ ಅನ್ನುವಂಥದ್ದನ್ನ ನೋಡ್ರಿ, ಬೆಂಕಿ ನೋಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಬೆಂಕಿ ಆರಿಸಬೇಕು, ದೀಪ ಆರಿಸೋದಲ್ಲ, ಜ್ಯೋತಿ ಆರಿಸೋದಂಥದ್ದಲ್ಲ. ಇವತ್ತು ಹಚ್ಚಿದ ದೀಪ ಮುಂದಿನ ವರ್ಷ ಆದ್ರೂ ಕೂಡ ಇದೇ ರೀತಿ ಒಳಗ ಮತ್ತೆ ಇನ್ನಷ್ಟು ಉನ್ನತವಾಗಿ ಕಾರ್ಯಕ್ರಮ ಆಗಲಿ. ಈ ದೇವಸ್ಥಾನದ ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಸರ್ವ ಸದ್ಭಕ್ತರಾಗಿರ್ಬೋದು, ಯಾರೇ ಆಗಿದ್ದರೂ ಕೂಡ ಯಾವ ವೀರಭದ್ರ ದೇವರು ಅಂದ್ರೆ ಬೆಂಕಿ ದೇವರು ಅನ್ನುವಂಥ ಮಾತು ಬರ್ತದೆ. ಅಂತಹ ಬೆಂಕಿ ದೇವರನ್ನ ಪ್ರತಿ ವರ್ಷ ಕೂಡ ಶಾಂತಿ ರೀತಿಯಿಂದ ಮಾಡಿ ವರ್ಷಕ್ಕೊಮ್ಮೆ ಕಾಯುವಂತಹ ದೇವರು ಯಾರಪ್ಪ ಅಂದ್ರೆ ವೀರಭದ್ರ ದೇವರು. ಸಾಕ್ಷಾತ್ ರಾಮನ ಪರಮ ಭಕ್ತನಾಗಿರ್ತಕ್ಕಂಥ ಆಂಜನೇಯನಿಗೂ ಕೂಡ ಲಿಂಗ ದೀಕ್ಷೆಯನ್ನು ಇಟ್ಟಿರ್ತಕ್ಕಂಥದ್ದೇ ವೀರಭದ್ರ ದೇವರು. ಅಂತಹ ವೀರಭದ್ರ ದೇವನನ್ನ ಎಷ್ಟೋ ಜನರಿಗೆ ಮನೆ ದೇವರಾಗಿದ್ದಾನೆ, ಆರಾಧ್ಯ ದೇವನೂ ಆಗಿದ್ದಾನೆ. ಅಂತಹ ವೀರಭದ್ರನ ಸ್ಮರಿಸ್ರಿ, ನೆನೆಸ್ರಿ ಅನ್ನುವಂತಹ ಮಾತನ್ನು ಹೇಳಿ ನಮ್ಮ ಎರಡು ಮೂರು ಮಾತುಗಳಿಗೆ ಆಶೀರ್ವಚನಕ್ಕೆ ವಿರಾಮ ಕೊಡುತ್ತೇವೆ. ಓಂ ಶಿವಂ ಭಯಾತ್.
ಇವತ್ತಿಗೆ ಕೊಂತನೂರು ವೀರಭದ್ರೇಶ್ವರ ಜಾತ್ರೆ ಹದಿಮೂರನೇ ವರ್ಷದ ಆಚರಣೆಯನ್ನು ಮಾಡುತ್ತಾ, ಈ ಜಾತ್ರೆಗೆ ಸುತ್ತಮುತ್ತಲಿನ ಹಳ್ಳಿಗಳಾದಂಥ ಬೂದುಗುಂಪ, ತಿಮ್ಮಾಪುರ, ಹಾಲಸಮುದ್ರ, ಚಂದನಹಳ್ಳಿ, ಕಾರಟಗಿ ಮತ್ತು ಸಿದ್ದರಾಂಪುರ, ಇಲ್ಲಿ ಮಾವಿನ ಮಡಗು ಎಲ್ಲ ಈ ದೇವಸ್ಥಾನದ ಭಕ್ತರು ಮತ್ತು ಸಾರ್ವಜನಿಕರು ಸಹಕಾರ ಕೊಟ್ಟು ಪ್ರತಿ ವರ್ಷದ ಪದ್ಧತಿಗಿಂತಲೂ ಈ ವರ್ಷ ಅತಿ ವಿಜೃಂಭಣೆಯಿಂದ ಜಾತ್ರೆಯನ್ನು ಆಚರಿಸಿದ್ವಿ. ಈ ಆಚರಣೆಗೆ ಕಾರಣರಾದಂಥ ನಮ್ಮ ಈ ಗುರು ಹಿರಿಯರು ಮತ್ತು ಈ ಊರಿನ ಎಲ್ಲ ನಾಗರಿಕರು ಸಹಕಾರ ಕೊಟ್ಟಿದ್ದಕ್ಕಾಗಿ ಪ್ರತಿ ವರ್ಷದ ಪದ್ಧತಿಯಂತೆ ಮುಂದಿನ ವರ್ಷವೂ ಇದಕ್ಕಿಂತಲೂ ವಿಜೃಂಭಣೆಯಿಂದ ಆಚರಿಸಲು ಸ್ವಾಮಿಗಳ ಆಶೀರ್ವಾದ ಇರಬೇಕು, ಈ ದೇವರ ಆಶೀರ್ವಾದ ಇರಬೇಕು. ಅದೇ ರೀತಿ ಈ ಎಲ್ಲ ಹಳ್ಳಿಗಳ ಜನರ ಸಹಕಾರ ಇದ್ರೆ ಮುಂದೆ ಹದಿನಾಲ್ಕನೇ ವರ್ಷನ ಬಹಳ ವಿಜೃಂಭಣೆಯಿಂದ ಆಚರಿಸ್ಬೇಕಂತ ನಮ್ಮೆಲ್ಲರ ಆಸೆ ಇದೆ. ಅದರಂತೆ ಈ ದೇವರು ನಡೆಸ್ಕೊಳ್ಳಿ ಅಂತ ಎರಡು ಮಾತು ವಿಶೇಷವಾಗಿ ಕೇಳ್ಕೊಳ್ತೀವಿ.
ಹಲೋ, ಎಲ್ಲರಿಗೂ ನಮಸ್ಕಾರಗಳು. ಕೊಂತನೂರು ವೀರಭದ್ರೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ನಾನು ಅಧ್ಯಕ್ಷರಾದ ಕೆ ಮಾವಳೀಶ್ವರಪ್ಪನವರು ತಮ್ಮಲ್ಲಿ ಮನವಿ ಮಾಡಿಕೊಡ್ತಿದ್ದೇನೆ. ಶ್ರೀ ಹದಿಮೂರನೇ ವರ್ಷದ ಕಾರ್ತೀಕ ಮಹೋತ್ಸವ ಮತ್ತು ಅಗ್ನಿಕುಂಡ ಮಹೋತ್ಸವವು ಈ ದಿನ ಬಹಳ ವಿಜೃಂಭಣೆಯಿಂದ ಚನ್ನಳ್ಳಿ ಗ್ರಾಮದ ಸಕಲ ಸದ್ಭಕ್ತರಿಂದ ಹಾಗೂ ತೆಕ್ಕಲಕೋಟೆ, ಬೂದುಗುಪ್ಪ, ಎಲ್ಲ ಸಿಂಗಾಪುರು, ಚನ್ನಳ್ಳಿ ಎಲ್ಲ ಭಕ್ತಾದಿಗಳಿಂದ ಬಹಳ ವಿಜೃಂಭಣೆಯಿಂದ ಸಾಗಿ ಬಹಳ ವಿಜೃಂಭಣೆಯಿಂದ ಸಾಗಿ ಬಂದಿದೆ. ಇದು ಸಕಲ ರೀತಿಯಿಂದ ಮತ್ತು ಮುಂದಿನ ವರ್ಷವೂ ಇದೇ ರೀತಿ ಮಾಡಬೇಕೆಂದು ನಮ್ಮ ಎಲ್ಲ ಸಹೋದರರು ಒಂದು ಮನವಿ ಮಾಡಿ ಶ್ರೀ ಶ್ರೀ ವೀರಭದ್ರೇಶ್ವರನಲ್ಲಿ ಆಶೀರ್ವಾದ ಪಡೆಯುತ್ತಿದ್ದೇವೆ. ಸತ್ ಇದು ಸದ್ಭಕ್ತ ಮಂಡಳಿಗೆ ಮತ್ತೊಂದೇ ಮತ್ತೆ ಮತ್ತೊಮ್ಮೆ ನಾನು ಬಹಳ ಆಭಾರಿಯಾಗಿರುತ್ತೇನೆಂದು ತಿಳಿಸುತ್ತಿದ್ದೇನೆ.
ಒಂದು ಕಾರ್ತಿಕ ಮಾಸದ ಸಮಾರಂಭದಾಗಿ ನಮ್ಮ ಕೊಂತನೂರು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಜರುಗಿರುತ್ತದೆ. ಈ ನಮ್ಮ ರಾಜ್ಯದ ಸಾಂಸ್ಕೃತಿಕ ಇಲಾಖೆಯ ವತಿಯಿಂದ ನಮ್ಮ ನೆಚ್ಚಿನ ಸಚಿವರಾದ ಶ್ರೀಯುತ ತಂಗಡಗಿ ಸಾಹೇಬರು ನಮ್ಮ ಒಂದು ಪತ್ರದ ಮುಖಾಂತರ ನಾವು ವಿನಂತಿ ಮಾಡಿಕೊಳ್ಳಲಾಗಿತ್ತು. ಆ ಕಲಾ ತಂಡವನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕಳುಹಿಸಿಕೊಟ್ಟಿದ್ದರು. ಆ ಕಲಾ ತಂಡವು ಭಾಳ ವಿಜೃಂಭಣೆಯಿಂದ ರಾತ್ರಿ ಮಧ್ಯರಾತ್ರಿ ಎರಡು ಗಂಟೆಯಿಂದ ಪ್ರಾರಂಭವಾದ ಈ ಒಂದು ಕಾರ್ಯಕ್ರಮದಲ್ಲಿ ಕಾಳಿಕಾದೇವಿ ಒಂದು ವೇಷಧಾರಿಯು ಬಹಳ ಅತ್ಯುತ್ತಮವಾಗಿ ಮತ್ತು ವೀರಗಾಶಿಯವರು ಅತ್ಯುತ್ತಮ ಕಾರ್ಯಕ್ರಮ ನಡೆಸಿಕೊಟ್ರು. ಅದೇ ರೀತಿ ಸಾಯಂಕಾಲ ಉತ್ಸಾಹ ಉತ್ಸವದ ಒಂದು ಕಾರ್ಯಕ್ರಮದಲ್ಲಿ ಕಲಾ ತಂಡದವರು ಭಾಗಿಯಾಗಿ ವಿವಿಧ ವೇಷಧಾರಿಗಳು ಸಹಿತ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಿಂದ ನಡೆಸಿಕೊಟ್ರು. ಹಾಗೂ ಈ ಚಂದನಹಳ್ಳಿ ಗ್ರಾಮದ ಸರ್ವ ಸದ್ಭಕ್ತರು ಮತ್ತು ಸುತ್ತಮುತ್ತಲ ಗ್ರಾಮದ ಸರ್ವ ಸದ್ಭಕ್ತರು ಭಾಗವಹಿಸಿ ಈ ಒಂದು ಸ ವೀರಭದ್ರೇಶ್ವರ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಒಂದು ಪಾಲ್ಗೊಂಡು ಶೋಭೆ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯುತ್ತಮವಾದ ಶೋಭೆಯನ್ನು ತಂದುಕೊಟ್ಟು ಈ ರೌಡ್ಕುಂದ ಶ್ರೀಗಳು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಉನ್ನತ ಉನ್ನತೀಕರಿಸುತ್ತಾರೆ. ಮತ್ತು ಈ ಒಂದು ಕಾರ್ಯಕ್ರಮವು ಪ್ರತಿ ವರ್ಷ ಇದೇ ರೀತಿ ಉತ್ಸಾಹ, ಸಾಯಂಕಾಲ ಉತ್ಸವವನ್ನು ಸಹ ವಿಜೃಂಭಣೆಯಿಂದ ನೆರವೇರಿಸುತ್ತಾರೆ. ಈ ಕಾರ್ಯಕ್ರಮವು ಪ್ರತಿ ವರ್ಷದ ಪದ್ಧತಿಯಂತೆಯೂ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಆ ದೇವರು ನಡೆಸಿಕೊಳ್ಳಲಿ ಅಂತ ಹೇಳುತ್ತಾ ಪ್ರಾರ್ಥನೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇನೆ. ತಮ್ಮ ಹೆಸರು ಶ್ರೀ ಶರಣೇಗೌಡ ಕೊಂತನೂರು police Patel, R D R D C C ಬ್ಯಾಂಕಿನ ನಿರ್ದೇಶಕ.
ಹದಿಮೂರನೇ ವರ್ಷದ ಕಾರ್ಯ ಕಾರ್ತಿಕೋತ್ಸವದ ವೀರಭದ್ರ ಕೊಂತನೂರು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಈ ಕೊಂತನೂರು ವೀರಭದ್ರೇಶ್ವರ ದೇವಸ್ಥಾನ ಮೊದಲಿಗೆ ಒಂದು ಸಣ್ಣದು ಒಂದು ದೇವಸ್ಥಾನ ಇತ್ತು. ನಮ್ಮ ಭಕ್ತಾದಿಗಳು, ನಮ್ಮ ಬಂಧುಗಳು, ಈ ಚನ್ನಳ್ಳಿ ಪಕ್ಕದಲ್ಲಿ ಮುಖ ಇಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮದವರು ಎಲ್ಲರೂ ಕಲಿತು ಎಲ್ಲರ ಸಹಕಾರದಿಂದ ಈ ನಮ್ಮ ಕೊಂತನೂರು ವೀರಭದ್ರೇಶ್ವರ ದೇವಸ್ಥಾನ ಇದು ಬೇಚಾರ್ ಗ್ರಾಮ. ಇಲ್ಲಿ ಯಾರು ವಾಸವಾಗತಕ್ಕ ವಾಸ ಇರತಕ್ಕಂಥ ಈ ಜಾಗದಲ್ಲಿ ಈ ವೀರಭದ್ರ ದೇವಸ್ಥಾನದ ಈ ವೀರಭದ್ರೇಶ್ವರ ದೇವಸ್ಥಾನದ ನಾವೆಲ್ಲರೂ ಪ್ರತಿ ವರ್ಷ ಕಾರ್ತಿಕೋತ್ಸವದ ಬಗ್ಗೆ ವಿಜೃಂಭಣೆಯಿಂದ ಜಾತ್ರೆ ಹಾಗೂ ಇಲ್ಲಿ ನಡೀತಕ್ಕಂಥ ಅಗ್ನಿಕೊಂಡ ಇದೆಲ್ಲ ವಿಜೃಂಭಣೆಯಿಂದ ನಾವೆಲ್ಲರೂ ನಮ್ಮ ಈ ಕಮಿಟಿಯಿಂದ ಮಾಡ್ತಾ ಇದ್ದೇವೆ. ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಾಗೂ ಉಚ್ಚಾಯ, ವೀರಗಾಸಿ, ಅಗ್ನಿಕೊಂಡ ಎಲ್ಲ ರೀತಿಯಿಂದ ಇಲ್ಲಿ ಮೊದಲೇ ಮೊದಲಿನ ಲೆಕ್ಕ ನೋಡಿದ್ರೆ ಪ್ರಸಾದ ಸೇವೆ ಪ್ರತಿಯೊಂದು ಇಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ಪ್ರತಿ ವರ್ಷ ಇದೇ ರೀತಿ ಎಲ್ಲರೂ ಒಟ್ಟಾಗಿ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳಿಂದ ನಾವೆಲ್ಲರೂ ಕೂಡಿಕೊಂಡು ಈ ವೀರಭದ್ರೇಶ್ವರ ದೇವಸ್ಥಾನದ ದೇವರಲ್ಲಿ ಪಡಿಪಟ್ಟು ಈ ದೇವ ದೇವರ ಆಶೀರ್ವಾದದಿಂದ ನಾವೆಲ್ಲರೂ ಒಂದಾಗಿ ಪ್ರತಿ ವರ್ಷ ವಿಜೃಂಭಣೆಯಿಂದ ಈ ಉನ್ನತ ಮಟ್ಟದಲ್ಲಿ ನಾವು ಈ ಜಾತ್ರೆಯನ್ನು ಪ್ರತಿ ವರ್ಷದ ಪದ್ಧತಿಯಂತೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಂದೆ ಬಹುಕಾಲದವರೆಗೆ ಇದನ್ನ ಅತಿ ವಿಜೃಂಭಣೆಯಿಂದ ಮಾಡ್ಬೇಕಂತ ನಮ್ಮ ಆಸೆ. ನಾವು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಒಬ್ಬೊಬ್ರು ಹೊಂದಿಕೊಂಡು ಒಬ್ಬೊಬ್ರು ಹಂಚ್ಕೊಂಡು ಅದನ್ನ ಮಾಡ್ತೀವಿ, ಇದು ಮಾಡ್ತೀವಿ. ಎಲ್ಲರ ಭಕ್ತಿಯಿಂದ ವೀರಭದ್ರಪ್ಪನ ಅವರ ಆತ್ಮದಲ್ಲಿ ಬಂದು ಎಲ್ಲರೂ ಒಟ್ಟುಗೂಡಿ ಈ ದೇವಸ್ಥಾನದ ಜಾತ್ರೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮಸ್ತೆ, ನಮಸ್ಕಾರ. ನನ್ನ ಹೆಸರು ಪಂಪನಗೌಡ ಅಂತಂದೇಳಿ, ಪೊಲೀಸ್ ಪಾಟೀಲ್ ಪಂಪನಗೌಡ. ನಮ್ಮ ಊರು ಇದೇ ಊರೇ, ಕೊಂತನೂರು.
ನಿಧಾನ ನಾಲ್ಕು ತಡಿ, ಒಂದೊಂದು ತಗೊಳ ಸರಿ. ಹ್ಮ್ ತಡಿ, ಕಾಯಿ ಕೊಡಪ್ಪ ತಾತ, ಕೈ ಕೊಡ್ತೀನಿ.
ಆ ತಾತರ ಎದ್ದಳಮ್ಮ, ಎದ್ದು ಆಶೀರ್ವಾದ ಮಾಡ್ತಾರ ಅವ್ರು.
ಶರಣಪ್ಪ.